ಹಾಯ್ ಎಲ್ರಿಗೂ ನಮಸ್ಕಾರ. ನಿನ್ನೆ ವಿಡಿಯೋದಲ್ಲಿ ನಾನು ಬ್ಲೌಸ್ಗೆ ಹುಕ್ಸು ಮತ್ತು ಲೂಪ್ ಹಾಕೋದು ಹೇಗೆ ಅಂತ ತೋರಿಸಿದ್ದೆ. ನೀವ್ಯಾರಾದರೂ ನೋಡಿ ಪ್ರಾಕ್ಟೀಸ್ ಮಾಡಿ ಕಲ್ತಿರೋರಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇವತ್ತಿನ ಈ ವಿಡಿಯೋದಲ್ಲಿ ಬ್ಲೌಸ್ ಫ್ರಂಟ್ ಮತ್ತು ಬ್ಯಾಕ್ ಹಾಗೆ ಆರ್ಮೋಲ್ ಯಾವ ರೀತಿ ನ್ಯೂಸ್ ಪೇಪರ್ ಮೇಲೆ ಪ್ರಾಕ್ಟೀಸ್ ಮಾಡೋದನ್ನ ಅನ್ನೋದು ತೋರಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾನು ಏನು ತೋರಿಸ್ತೀನಿ ಅದನ್ನ ನಾನು ಹೇಳೋ ಪ್ರಕಾರ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋದ್ರೆ ಗಮನ ಕೊಟ್ಟು ಜಸ್ಟ್ ಒಂದು ವಾರ ಇಲ್ಲಾಂದ್ರೆ 15 ಡೇಸಲ್ಲಿ ನೀವು ನಿಮ್ಮದೇ ಅಳತೆಯಲ್ಲಿ ನಿಮ್ಮ ಬ್ಲೌಸ್ನ ಹೊಲ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ಬೋದು. ಸೊ ಹಾಗಾಗಿ ಈ ವಿಡಿಯೋನ ಗಮನ ಇಟ್ಟು ನೋಡಿ ಕಲ್ತ್ಕೊಳ್ಳಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ಥರ ಒಂದು ನ್ಯೂಸ್ ಪೇಪರ್ ತಗೊಳ್ಳಿ. ನೋಡಿ, ನ್ಯೂಸ್ ಪೇಪರ್ ಈ ಥರ ಇರುತ್ತೆ ಅಲ್ವಾ? ಸೊ ಅದನ್ನ ನೀವು ಹಿಂಗೆ ಟರ್ನ್ ಮಾಡಿ ಹಿಂಗೆ ಓಪನ್ ಮಾಡ್ಕೊಳ್ಬೇಕು. ಓಪನ್ ಮಾಡಿಕೊಂಡು ಈ ರೀತಿ ಫೋಲ್ಡ್ ಮಾಡ್ಕೊಳ್ಬೇಕು. ಕರೆಕ್ಟಾಗಿ ಮಧ್ಯಕ್ಕೆ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ನೆಕ್ಸ್ಟು ಅದನ್ನೇ ಈ ಥರ ಫೋಲ್ಡ್ ಮಾಡಿ ಈ ಥರ ಫೋಲ್ಡ್ ಮಾಡ್ಕೊಳ್ಬೇಕು. ಈ ಥರ ಫೋಲ್ಡ್ ಮಾಡಿದಾದ್ಮೇಲೆ ಈ ಥರ ಕ್ಲೋಸ್ ಆಗಿರೋದು ನಿಮ್ಮ ಎಡಭಾಗನೇ ಇರಬೇಕು, ಓಕೆನಾ? ಈ ಥರ ಇದು ಓಪನ್ ಆಗಿರೋದು ನಿಮ್ಮ ರೈಟ್ ಸೈಡ್ ಇರಬೇಕು. ಹಾಗೆ ಈ ಥರ ಓಪನ್ ಇರೋದು ನಿಮ್ಮ ಮುಂದೆ ಇರಬೇಕು, ಈ ಥರ ಇರೋದು ನಿಮ್ಮ ಈ ಕಡೆನೇ ಇರಬೇಕು, ನಿಮ್ಮ ಮುಂದೆನೇ ಇರಬೇಕು. ಸೊ ಈ ಥರ ಫೋಲ್ಡ್ ಮಾಡಿಕೊಂಡು ನೆಕ್ಸ್ಟ್ ನಿಮ್ಮದೇ ಯಾವ್ದಾದ್ರು ಒಂದು ಬ್ಲೌಸ್ನ ತಗೊಳ್ಳಿ. ಯಾವ ರೀತಿ ಪ್ರಾಕ್ಟೀಸ್ ಮಾಡೋದು ಅನ್ನೋದನ್ನ ತೋರಿಸ್ತೀನಿ. ನೆಕ್ಸ್ಟ್ ನಿಮ್ಮ ಬ್ಲೌಸ್ ತಗೊಂಡಾದ್ಮೇಲೆ ನಿಮ್ಮದು ಶೋಲ್ಡರ್ ಎಷ್ಟಿದೆ ನೋಡಿ ಚೆಕ್ ಮಾಡ್ಕೊಳ್ಳಿ. ಹಿಂಗೆ ಇಟ್ಬಿಟ್ಟು ಹಿಂಗೆ ಚೆಕ್ ಮಾಡ್ಕೊಳ್ಳಿ. ಈ ಶೋಲ್ಡರ್ ಬಂದು ನನಗೆ 2 ಇದೆ. 2 ಇದ್ರೆ ನೀವು ಯಾವಾಗಲೂ ಶೋಲ್ಡರ್ಗೆ ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಳ್ಬೇಕು. ಎಷ್ಟೇ ಮೆಜರ್ಮೆಂಟ್ ಇರಲಿ, ಅಂದರೆ 2 ಇರಲಿ 3 ಇರಲಿ, ಯಾರ್ದೇ ಎಷ್ಟಿದ್ರೂ ಕೂಡ ನೀವು ಅದಕ್ಕೆ ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಳ್ಬೇಕು. ಎಕ್ಸ್ಟ್ರಾ ತಗೊಂಡಾದ್ಮೇಲೆ 2.5 ಆಗುತ್ತೆ ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಂಡ್ರೆ. ಸೊ 2.5ನ ನಿಮ್ಮ ಎಡಭಾಗದಲ್ಲಿ 2.5 ಮೆಜರ್ಮೆಂಟ್ ತಗೊಂಡು ಮಾರ್ಕ್ ಮಾಡಿ. ಮತ್ತೆ ನೆಕ್ಸ್ಟ್ ನಿಮಗೆ ಫ್ರಂಟ್ ಡೀಪ್ ಬೇಕಾಗಿರೋದು. ಸೊ ನಿಮ್ಮ ಬ್ಲೌಸಲ್ಲಿ ನಿಮ್ಮದು ಎಷ್ಟು ಫ್ರಂಟ್ ಇದೆ ಚೆಕ್ ಮಾಡ್ಕೊಳ್ಳೋದಕ್ಕೆ ನಿಮ್ಮ ಬ್ಲೌಸ್ನ ತಗೊಂಡು ನಿಮ್ಮದು ಫ್ರಂಟ್ ಡೀಪ್ ಎಷ್ಟಿದೆ ಅಂತ ಚೆಕ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿರುತ್ತಲ್ಲ ಈ ಸ್ಟಿಚ್ಚಿಂದ ಕರೆಕ್ಟಾಗಿ ನೀವು ಎಳ್ಕೊಳ್ಳಿ. ಎಳ್ಕೊಂಬಿಟ್ಟು ಈ ಥರ ಹಿಡೀರಿ. ಸೊ ನೋಡಿ, ನಂದು 6.5 ಇದೆ. ಇಲ್ಲಿಂದ 6.5 ಇದ್ದರೆ ನಿಮ್ದು ಎಷ್ಟಿದೆ ನೋಡ್ಬಿಟ್ಟು ನೀವು ಮಾರ್ಕ್ ಮಾಡ್ಕೊಳ್ಳಿ. ನಂದು 6.5 ಇದೆ. ನಾನು ಇಲ್ಲಿಂದ 6.5ಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ದು ಎಷ್ಟಿದೆ ನೀವು ಅಷ್ಟು ಮಾರ್ಕ್ ಮಾಡ್ಕೊಳ್ಳಿ. ಸೊ ಇಲ್ಲೂ ಕೂಡ 2.5 ಮೇಲೆ ತೊಗೊಂಡಿದ್ರಲ್ಲ, ಸೇಮ್ 2.5 ತೊಗೊಂಡು ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ನೀವು ಲೈನ್ನ ಹಾಕ್ಕೊಳ್ಳಿ. ಲೈನ್ ಹಾಕ್ಕೊಂಡ್ಬಿಟ್ಟು ಇಲ್ಲಿಂದ ಮತ್ತೆ ಇಲ್ಲಿ ಒಂದು ಲೈನ್ ಹಾಕ್ಕೊಳ್ಳಿ, ಮಾರ್ಕ್ ಮಾಡ್ಕೊಂಡಿದ್ದೀರಲ್ಲ ಅಲ್ಲಿ. ನೆಕ್ಸ್ಟ್ ನೀವು ನೆಕ್ಸ್ಟ್ ಸರಿ ಏನಾದ್ರು ಪ್ರಾಕ್ಟೀಸ್ ಮಾಡ್ಬೇಕಂದ್ರೆ ಮರ್ತೋಗ್ಬಿಡುತ್ತಲ್ವಾ? ಸೊ ಹಾಗಾಗಿ ಇಲ್ಲೇ ಡೀಟೇಲಾಗಿ ಬರ್ಕೊಂಬಿಡಿ. ಇಲ್ಲಿ ಶೋಲ್ಡರ್ ಅಂತ ಹಾಕೊಂಡ್ಬಿಟ್ಟು 2 + ½ ಇಂಚು = 3 ಅಂತ ಬರ್ಕೊಳ್ಳಿ. ಇನ್ನೂ ಡೀಟೇಲಾಗಿ ಬರ್ಕೊಳ್ಬೇಕಂದ್ರೆ ಯಾವುದೇ ಸೈಜ್ ಇದ್ರೂ ಕೂಡ, ಭುಜದ ಯಾವುದೇ ಸೈಡ್ ಇದ್ರೂ ಕೂಡ ಪ್ಲಸ್ ಹಾಫ್ ಇಂಚು ಎಕ್ಸ್ಟ್ರಾ ತೊಗೊಳ್ಬೇಕು ಅಂತ ಬರ್ಕೊಳ್ಳಿ. ನೋಡಿ, ಇಷ್ಟು ಡೀಟೇಲಾಗಿ ಬರ್ಕೊಂಡಾಗ ನಿಮ್ಗೆ ಅರ್ಥ ಆಗ್ತಾ ಇರುತ್ತೆ ನೆಕ್ಸ್ಟ್ ಪ್ರಾಕ್ಟೀಸ್ ಮಾಡೋದಕ್ಕೆ. ಅದಾದಮೇಲೆ ನೀವು ಫ್ರಂಟ್ ಡೀಪ್ ರೌಂಡ್ ಶೇಪ್ ತೆಗಿಬೇಕಲ್ವ, ಇಲ್ಲಿ ರೌಂಡ್ ಶೇಪ್ಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಹಾಗಾಗಿ ರೌಂಡ್ ಶೇಪ್ ತೆಗಿಬೇಕಂದ್ರೆ ಇಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೀರಲ್ಲ, ಇಲ್ಲಿ ಹಾಫ್ ಇಂಚ್ಗೆ ಹಿಂಗೆ ಸ್ವಲ್ಪ ಮಾರ್ಕ್ ಮಾಡಿಕೊಂಡು ಶೇಪ್ನ ತೆಗಿಬೇಕಾಗುತ್ತೆ. ಸೊ ಹಂಗೂ ಕೂಡ ನಿಮಗೆ ಪರ್ಫೆಕ್ಟಾಗಿ ರೌಂಡ್ ಶೇಪ್ ತೆಗಿಯೋದಕ್ಕೆ ಬರಲ್ಲ ಅನ್ನೋದೇ ಆದರೆ ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ರಲ್ಲ, ಅಲ್ಲಿಂದ ಇಲ್ಲಿಗೆ ಹಾಫ್ ಇಂಚ್ನ ಹಿಂಗೆ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಇಲ್ಲಿರುತ್ತೆ ಸ್ಕೇಲ್ ತೊಗೊಂಡು ಇಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೀರಲ್ಲ, ಆ ಲೈನ್ ಕರೆಕ್ಟಾಗಿ ಹಿಂಗಿಡ್ದು ಈ ಥರ ಲೈನ್ ಹಾಕೊಂಬಿಡಿ. ಇಲ್ಲಿ ಲೈನ್ ಹಾಕ್ಕೊಂಡಿರ್ತೀರಲ್ವಾ, ಆವಾಗ ನೀವು ಡೀಪ್ನ ಹಿಂಗೆ ರೌಂಡ್ ಶೇಪಲ್ಲಿ ತಕ್ಕೊಂಡು ಪ್ರಾಕ್ಟೀಸ್ ಮಾಡ್ಬೋದು. ಇವಾಗ ನಾವು ರೌಂಡ್ ಶೇಪ್ನ ಹಾಕೊಳ್ಳೋಣ. ಈ ಥರ ಸ್ಕೆಚ್ ಮಾಡ್ಕೊತ ಹೋಗ್ಲಿ. ಫಸ್ಟೇ ನಿಮಗೆ ಬರೋದಿಲ್ಲ, ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಏನು ತೊಂದರೆ ಇಲ್ಲ, ನೀವು ಪೇಪರಲ್ಲೇ ಪ್ರಾಕ್ಟೀಸ್ ಮಾಡ್ಕೊತ ಹೋಗ್ಬೋದು. ಸೊ ನೋಡಿ, ಈ ಥರ ರೌಂಡಾಗಿ ತಕ್ಕೊಂಬಂದ್ಬಿಟ್ಟು ಲೈನ್ ಹಾಕೊಂಡ್ರೆ ಈಸಿ ಆಗುತ್ತೆ. ನೋಡಿ, ಇದು ರೌಂಡ್ ಶೇಪ್ ಆಯಿತು. ಫ್ರಂಟ್ ರೌಂಡ್ ಶೇಪ್ ತೆಗ್ದಿದ್ದೀರಾ. ಇಲ್ಲಿ ಹಾಫ್ ಇಂಚು ಅಂತ ಬರ್ಕೊಂಡ್ಬಿಡಿ, ಹಾಫ್ ಇಂಚ್ ತೊಗೊಳ್ಬೇಕು ಅಂತ. ನೆಕ್ಸ್ಟು ನಿಮ್ಮದು ಕಂಕಳದ ಸುತ್ತಳತೆ ಎಷ್ಟಿದೆ ಅಂತ ತುಂಬ ಈಸಿ ಕಂಡಿಡ್ಕೊಳ್ಳೋದಕ್ಕೆ. ಇಲ್ಲಿ 2.5 ಇಂಚಸ್ ತೊಗೊಂಡಿರ್ತೀರಲ್ವಾ, ಸೊ ಇಲ್ಲಿಂದ ಇಲ್ಲಿಗೆ ನೀವು 3 ಇಂಚಸ್ನ ತೊಗೊಳ್ಬೇಕು. ನಿಮ್ಮದು ಕಂಕಳದ ಸುತ್ತಳತೆಗೆ ನೀವು ಇಲ್ಲಿಂದ 3 ಇಂಚ್ ತೊಗೊಂಡು ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಮಾರ್ಕ್ ಮಾಡ್ಕೊಳ್ಬೇಕು. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನೀವು 2.5 ತೊಗೊಂಡಿದ್ರಿ, ಪ್ಲಸ್ ಇಲ್ಲಿ 3 ಎಷ್ಟಾಯಿತು, 5.5 ಆಯಿತು. 5.5 ಅಂತ ಅಂದರೆ ಪ್ಲಸ್ ಹಾಫ್ ಇಂಚ್ನ ಎಕ್ಸ್ಟ್ರಾ ತೊಗೊಳ್ಬೇಕಾಗುತ್ತೆ. ಸೊ ಹಾಗಾಗಿ 6 ಇಂಚ್ನ ನೀವು ಉದ್ದ ತೊಗೊಳ್ಬೇಕು. 6 ಇಂಚ್ಗೆ ಇಲ್ಲಿಗೆ ಮಾರ್ಕ್ ಮಾಡ್ಕೊಂಡಿದ್ರಲ್ಲ, ಅಲ್ಲಿ ಇಟ್ಕೊಂಡು ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಒಂದು ಲೈನ್ನ ಹಾಕ್ಕೊಂಬಿಡಿ, ಇಲ್ಲೊಂದು ಲೈನ್ನ ಹಾಕೊಂಡ್ಬಿಡಿ. ಈ ಥರ ನೀವು ನ್ಯೂಸ್ ಪೇಪರ್ ಮೇಲೆ ಪ್ರಾಕ್ಟೀಸ್ ಮಾಡ್ತಾಯಿದ್ದೀರಲ್ಲ, ಸೊ ಹಾಗಾಗಿ ಈ ಆರ್ಮೋಲು ಎಷ್ಟಾದರೂ ಮೆಜರ್ಮೆಂಟ್ ಇರಲಿ ನೀವು ಪ್ರಾಕ್ಟೀಸ್ ಮಾಡಿ ನ್ಯೂಸ್ ಪೇಪರಲ್ಲಿ. ನೆಕ್ಸ್ಟ್ ಬ್ಲೌಸ್ ಕಟ್ಟಿಂಗ್ ಮಾಡಬೇಕಾದ್ರೆ ನಾನು ಹೇಳ್ಕೊಡ್ತೀನಿ ಯಾವ ರೀತಿ ಅಂತ. ಅದಾದಮೇಲೆ ಇಲ್ಲಿ ಆರ್ಮೋಲ್ದು ನೀವು ಶೇಪ್ ತೆಗಿಬೇಕಲ್ಲ ಈ ಥರ ರೌಂಡಾಗಿ, ಅಲ್ಲಿಗೆ ನೀವು 1.5 ಇಂಚ್ ತೊಗೊಂಡು ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ನೆಕ್ಸ್ಟ್ ಡೌನಿಗೆ ಬಂದು 1 ಇಂಚ್ ತೊಗೊಳ್ಳಿ. 1 ಇಂಚ್ ತೊಗೊಂಡು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಶೇಪ್ನ ತೆಗೀರಿ. ಸೊ ಇದಿದೆಯಲ್ವ, ಇದು ಇಲ್ಲಿಂದ ಇಲ್ಲಿಗೆ 6 ಇದೆ ಅಲ್ವಾ. ಸೊ 6 ಅಂದರೆ ನೀವು ಶೇಪ್ ತೆಗಿಯೋದಕ್ಕೆ ಚೆನ್ನಾಗಿ ಬರಬೇಕು ಅಂತಂದರೆ ಕರೆಕ್ಟಾಗಿ ನೀವು 3.5 ಇಲ್ಲ 3ಕ್ಕೆ ಮಾರ್ಕ್ ಮಾಡ್ಕೊಳ್ಳಿ. 3.5ಗೆ ಮಾರ್ಕ್ ಮಾಡ್ಕೊಳ್ಳಿ, ಶೇಪ್ ಚೆನ್ನಾಗಿ ಬರುತ್ತೆ. ಇಲ್ಲಿಂದ ನೀವು ಈ ಥರ ಶೇಪ್ ತಗೊಳ್ತಾ ಹೋಗಿ, ಆರ್ಮೋಲ್ದು ಶೇಪ್ ತೆಗೀರಿ. ನೆಕ್ಸ್ಟ್ ಇಲ್ಲೊಂದು ಮಾರ್ಕ್ ಮಾಡ್ಕೊಂಡಿದ್ರಲ್ಲ 1 ಇಂಚಿಗೆ, ಅದಕ್ಕೂ ಕೂಡ ಶೇಪ್ ತಗೊಳ್ಳಿ.
ನೋಡಿ, ಈ ಥರ ಶೇಪ್ ತೊಗೊಂಡು ಇಲ್ಲಿ ಕೂಡ ಮರ್ತೋಗ್ಬಿಡುತ್ತಲ್ಲ ನಿಮಗೆ, ಸೊ ಹಾಗಾಗಿ ಡೀಟೇಲಾಗಿ ಬರ್ಕೊಂಬಿಡಿ. ಇಲ್ಲಿ 2.5 ಇಂಚ್ ತೊಗೊಂಡಿದ್ರಿ, ಇಲ್ಲಿ 3 ಇಂಚ್ ತೊಗೊಂಡಿದ್ರಿ. ಟೋಟಲ್ 2.5 ಪ್ಲಸ್ 3 is equal to 5.5 is equal to half inch extra ಅಂತ ಬರ್ಕೊಳ್ಳಿ. ಹಾಫ್ ಇಂಚು ಎಕ್ಸ್ಟ್ರಾ ಅಂತಲೇ ಬರ್ಕೊಳ್ಳಿ. ಬರ್ಕೊಂಡ್ಬಿಟ್ಟು ಟೋಟಲು 6 ಇಂಚ್ ಅಂತ ಹಾಕೊಂಬಿಡಿ. ಈ ಥರ ಬರ್ಕೊಂಡೆ ನೆಕ್ಸ್ಟ್ ನ್ಯೂಸ್ ಪೇಪರ್ ಮೇಲೆ ಪ್ರಾಕ್ಟೀಸ್ ಮಾಡೋಕ್ಕೆ ನಿಮಗೆ ಈಸಿ ಆಗುತ್ತೆ. ನೋಡಿ, ಇದು ಫ್ರಂಟ್ ಡೀಪು, ಇದು ಆರ್ಮೋಲು ಅಂದರೆ ಕಂಕ್ಳದ ಸುತ್ತಳತೆದು ನಾನು ನಿಮ್ಗೆ ತೋರಿಸಿದ್ದೀನಿ. ಇದೇ ರೀತಿ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಬೇಕು. ನೆಕ್ಸ್ಟು ಈ ಥರ ಬ್ಲೌಸ್ ಪಟ್ಟಿ ಇರುತ್ತಲ್ಲ, ಈ ಬ್ಲೌಸ್ ಪಟ್ಟಿ ಮಾರ್ಕಿಂಗ್ನ ತೋರಿಸ್ತೀನಿ ನೋಡಿ. ಬ್ಲೌಸ್ ಪಟ್ಟಿ ಮಾರ್ಕಿಂಗ್ ಮಾಡ್ಕೊಳ್ಳೋದಕ್ಕೆ ಯಾವುದೇ ಮೆಜರ್ಮೆಂಟ್ ಇದ್ರೂ ಕೂಡ ಈ ಕಡೆ ನೀವು 4ನ ತೊಗೊಳ್ಬೇಕು, 4 ಇಂಚ್ ತೊಗೊಳ್ಬೇಕು. 4 ಇಂಚ್ ತೊಗೊಂಡು ಮಾರ್ಕ್ ಮಾಡ್ಕೊಳ್ಳಿ. ಈ ಕಡೆ 3 ತೊಗೊಳ್ಬೇಕು, 3 ಇಂಚ್ ತೊಗೊಂಡು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ನೀವು ಶೇಪ್ನ ತೆಗಿಯೋದಕ್ಕೆ ಬರಲ್ಲ ನೀಟಾಗಿ ಅಂತ ಅಂದರೆ ಇಲ್ಲಿ ಈ ಕಡೆ ಈ ಕಡೆ ಮಾರ್ಕ್ ಮಾಡ್ಕೊಂಡಿದ್ರಲ್ಲ, ಇದ್ರ ಮಧ್ಯ ಭಾಗ ಕರೆಕ್ಟಾಗಿ ಈ ಥರ ಇಟ್ಕೊಂಡ್ಬಿಟ್ಟು ಲೈನ್ನ ಹಾಕ್ಕೊಳ್ಳಿ. ಒಂದು ಲೈನ್ ಹಾಕ್ಕೊಂಡ್ರೆ ನಿಮಗೆ ಶೇಪ್ ತೆಗಿಯೋದಕ್ಕೆ ಈಸಿ ಆಗುತ್ತೆ. ಲೈನ್ ಹಾಕೊಂಡ್ಬಿಟ್ಟು ಇಲ್ಲಿ ಆಲ್ಮೋಸ್ಟ್ ಎಲ್ಲ ಸೈಜವ್ರಿಗೂ ಕೂಡ ಇಲ್ಲಿ 2.75 ಅಷ್ಟೇ ತೊಗೊಂಡು 2.75 ಇಂಚ್ ಅಷ್ಟೇ ಬರುತ್ತೆ. ಇನ್ನು ಕೆಲವರಿಗೆ ನಮಗೆ ಜಾಸ್ತಿ ಬೇಕು ಅಂದರೆ ನೀವು 3 ಆ ಥರ ಇಟ್ಕೊಳ್ತಾ ಹೋಗ್ಬೋದು. ಬಟ್ ನಾರ್ಮಲಾಗಿ ಎಲ್ಲರಿಗೂ 2.75 ಬರುತ್ತೆ. ಸೊ ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ ನೀವು 2.75 ಇಂಚಸ್ ಇಟ್ಕೊಂಡು ಇಲ್ಲಿಗೆ ಮಾರ್ಕ್ ಮಾಡಿಕೊಂಡು ಇಲ್ಲಿ ಮಾರ್ಕ್ ಮಾಡಿದ್ರಲ್ಲ ಇದನ್ನು ಈ ಥರ ಡೌನಿಗೆ ತೊಗೊಂಡು ಸ್ವಲ್ಪ ಈ ಥರ ಮಾರ್ಕ್ ಮಾಡ್ಕೊತ ಹೋಗಿ ಬೆಲ್ಟ್ಗೆ. ಈ ಡೌನಿಗೆ ತೊಗೊಂಡು ಇಲ್ಲಿ ಕೂಡಿಸಿದಾದ್ಮೇಲೆ ಇಲ್ಲಿಂದ ಇಲ್ಲಿಗೆ ನೀವು ತೊಗೊಂಡು ಮತ್ತೆ ಮಾರ್ಕ್ ಮಾಡಿ. ಇಲ್ಲೂ ಕೂಡ ನೀವು ಮೆಜರ್ಮೆಂಟ್ನ ಬರ್ಕೊಂಬಿಡಿ. ಇಲ್ಲಿ ಯಾವುದೇ ಸೈಜ್ಗಾದರೂ ಕೂಡ 4 ತಗೊಳ್ಬೋದು ಅಂತ ಹಾಕ್ಕೊಳ್ಳಿ, 4 ಇಂಚು ತಗೋಬೇಕು ಅಂತ ಹಾಕ್ಕೊಳ್ಳಿ. ಈ ಕಡೆ 3. ನೆಕ್ಸ್ಟ್ ಇಲ್ಲಿ ನೀವು ಮೆಜರ್ಮೆಂಟ್ ತೊಗೊಂಡಿದ್ರಲ್ಲ, ಇಲ್ಲಿ ನೀವು ಡೀಟೇಲಾಗಿ ಬರ್ಕೊಳ್ಳಿ. ಎಲ್ಲ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಸೇಮ್ 2.75 ಇಂಚಸ್ಸೇ ಇರುತ್ತೆ ಅಂತ ಬರ್ಕೊಂಡಿರಿ, ಇರುತ್ತೆ. ಬಟ್ ಬೇಕಾದವ್ರಿಗೆ ಎಕ್ಸ್ಟ್ರಾ ಇಕ್ಕೋಬೋದು ಅಂತ ಡೀಟೇಲಾಗಿ ಬರ್ಕೊಳ್ಳಿ. ಡೀಟೇಲಾಗಿ ಬರ್ಕೊಂಡ್ರೆ ನೆಕ್ಸ್ಟ್ ನ್ಯೂಸ್ ಪೇಪರ್ ಮೇಲೆ ಪ್ರಾಕ್ಟೀಸ್ ಮಾಡೋದಕ್ಕೆ ಈಸಿ ಆಗುತ್ತೆ. ನೋಡಿ, ಈ ಥರ ನೀವು ಡೀಟೇಲಾಗಿ ಬರ್ಕೊಂಡು ಈ ಪೇಪರ್ನ ನೀವು ಹುಷಾರಾಗಿ ಎತ್ತಿಟ್ಕೊಳ್ಬೇಕು. ಯಾಕಂದರೆ ನೆಕ್ಸ್ಟ್ ಏನೇ ಪೇಪರ್ ಮೇಲೆ ಪ್ರಾಕ್ಟೀಸ್ ಮಾಡಬೇಕಂದ್ರೂ ಇದನ್ನ ನೋಡ್ಕೊಂಡು ನೀವು ಆರಾಮಾಗಿ ಮಾಡ್ಕೊಳ್ಬೋದು. ನೋಡಿ, ಇಷ್ಟನ್ನ ನಾನು ತೋರಿಸಿದ್ದೀನಿ. ಇದು ಫ್ರಂಟ್ ಡೀಪು ಮತ್ತು ಇದು ಆರ್ಮೋಲು, ಇದು ಬ್ಲೌಸ್ ಪಟ್ಟಿ. ಇಷ್ಟು ಪೇಪರ್ ಮೇಲೆ ಪ್ರಾಕ್ಟೀಸ್ ಮಾಡಬೇಕಂದ್ರೆ ಇದ್ರ ಮುಖಾಂತರ ನೋಡ್ತಾ ನೀವು ಆರಾಮಾಗಿ ಪ್ರಾಕ್ಟೀಸ್ ಮಾಡ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸ್ಲೀವು ಮತ್ತು ಬ್ಯಾಕ್ ಸೈಡು ಯಾವ ಥರ ಮಾರ್ಕಿಂಗ್ ಮಾಡಿ ಪ್ರಾಕ್ಟೀಸ್ ಮಾಡೋದು ಅನ್ನೋದನ್ನ ತೋರಿಸ್ತೀನಿ. ಇವತ್ತಿಗೆ ಇದನ್ನ ನೀವು ಪ್ರಾಕ್ಟೀಸ್ ಮಾಡಿ ಕಮೆಂಟ್ ಮಾಡಿ ತಿಳಿಸಿ, ನೀವು ಯಾರಾದ್ರು ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ ಹಾಗೆ ಕಲ್ತ್ಕೋತಿದ್ದೀರಾ ಅಂತ ಅಂದರೆ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಂದ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗ್ತಾ ಇದೆ ಅನ್ನೋದಾದರೆ ಕಮೆಂಟ್ ಮಾಡಿ ತಿಳಿಸಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೂ ಕೂಡ ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.